ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆ, ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಈ ಹುಣ್ಣಿಮೆ ಕಳೆದ ನಂತರ ಅಂದರೆ ಇವತ್ತು ಹನುಮನ್ ಜಯಂತಿನೂ ಕೂಡ ಇದೆ. ಹಾಗಾಗಿ ಇವತ್ತಿನ ದಿನ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳನ್ನು ಬರ್ತಾ ಇದೆ, ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ಈ ಹುಣ್ಣಿಮೆ ಕಳೆದ ನಂತರ ಕೆಲವೊಬ್ಬರಿಗೆ ಒಂದು ಟೆಸ್ಟಿಂಗ್ ಬರ್ತಾ ಇದೆ. ಅಂದರೆ ನೀವು ಯಾವ ರೀತಿ ಟೆಸ್ಟಿಂಗ್ ಬರ್ತಾ ಇದೆ ಅಂದರೆ ನೀವು ನಿಮ್ಮ ಸಮಸ್ಯೆಗಳಿಂದ ನಿಮಗೆ ಟೆಸ್ಟ್ ಆಗೋ ರೀತಿಯಲ್ಲಿ ಏನಂತ ಅಂದರೆ ಇಲ್ಲಿ ಒಂದು ಟೆಸ್ಟ್ ಪರೀಕ್ಷೆಗಳು ನಿಮಗೆ ನಡೀತಾ ಇದೆ. ಹಾಗಾಗಿ ನೀವು ಅದರಲ್ಲಿ ವಿನ್ ಆಗಬೇಕು. ಈ ಸಮಸ್ಯೆಗಳೆಲ್ಲ ಮುಗಿಯುತ್ತೆ. ಅಲ್ಲಿವರೆಗೂ ಈ ಇಷ್ಟು ದಿನ ಏನು ಪರ್ಮನೆಂಟಾಗಿ ನೀವು ನೋಡ್ಕೊಂಡು ಬಂದಿದ್ದೀರ ಅದು ನಿಮಗೆ ಒಂದು ಟೆಸ್ಟೆಡ್ ಆಗಿರುತ್ತೆ. ಹಾಗಾಗಿ ಒಂದು ಪರೀಕ್ಷೆಗಳನ್ನು ಎದುರಿಸಿರ್ಬೋದು, ಎದುರಿಸ್ತಾನೂ ಇರ್ತೀರಾ ಅಂತ ಇದೆ. ಅದರಲ್ಲಿ ವಿನ್ ಆಗ್ತೀರಾ, ಯೋಚನೆ ಮಾಡಬೇಡಿ. ಇಷ್ಟು ಸಮಸ್ಯೆಗಳು ಹೇಗಿರ್ತೀರಾ, ನೀವು ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಮುನ್ಸೂಚನೆಗಳು ಅದಾಗಿರುತ್ತೆ. ಹಂಗಾಗಿ ಏನೇ ಪರೀಕ್ಷೆಗಳು ಬಂದ್ರೂ ಕೂಡ ಎದುರಿಸೋದಕ್ಕೆ ರೆಡಿಯಾಗಿರಿ. ಅಂದರೆ ಒಂದು ಒಂದು ಪಾಸಿಟಿವ್ನಾದರೂ ಬರ್ಬೋದು, ನೆಗೆಟಿವ್ ಆದರೂ ಬರ್ಬೋದು. ಫೈನಾನ್ಷಿಯಲಿನೂ ಕೂಡ ನೀವು ತುಂಬ ಚೆನ್ನಾಗಿ ಆಗ್ಬೋದು, ಇಲ್ಲ ಕೆಳಗಡೆ ಹೋಗ್ಬೋದು. ನಿಮಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಒಂದು ಮೇಲೆ ಒಂದು ಕೆಳಗಡೆ ಆಗುವಂಥದ್ದು ಇದೆ. ಹಾಗಾಗಿ ಅದು ಬಂದ್ರೂ ಕೂಡ ನೀವು ಅದನ್ನು ಸ್ವೀಕಾರ ಮಾಡಲೇಬೇಕು. ಅದು ನಿಮ್ಮ ಪರೀಕ್ಷೆ ಆಗಿರುತ್ತೆ. ಹಾಗಾಗಿ ಈ ಮುಂದಿನ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಪರೀಕ್ಷೆಗಳನ್ನು ಎದುರಿಸ್ಬೋದು. ಅದು ನಿಮ್ಮ ಪರೀಕ್ಷೆಗಳು ಮಾತ್ರ ಆಗಿರುತ್ತೆ. ಅದರಲ್ಲಿ ಪಾಸ್ ಆಗ್ತಿರೋ ಫೇಲ್ ಆಗ್ತಿರೋ ನಿಮಗೆ ಬಿಟ್ಟಂಥ ವಿಚಾರ. ನಿಮ್ಮ ಮನಸ್ಸು ತುಂಬ ಒಳ್ಳೆ ಮನಸ್ಸುಗಳಾಗಿರುತ್ತೆ. ಅಂದರೆ ನೀವು ನೋಡ್ತಾ ಇರುವಂಥ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರ ಮನಸ್ಸು ತುಂಬ ಮೃದು ಸ್ವಭಾವದವರಾಗಿರ್ತಾರೆ, ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಇಲ್ಲಿ ಅವರಿಗೆ ಒಂದು ಒಳ್ಳೆ ಮನಸ್ಸಿದೆ, ಬೇರೆಯವ್ರಿಗೆ ನೋವು ಕೊಡುವಂಥ ಮನಸ್ಸಿಲ್ಲ. ತುಂಬಾ ಇಲ್ಲಿ ಅವರೂ ಕೂಡ ಬೆಳಿಬೇಕು, ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡಬೇಕು ಅನ್ನೋ ಮನೋಭಾವವನ್ನು ನೀವು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಒಳಗೊಂಡಿರ್ತೀರ. ಮತ್ತು ಇನ್ನು ಕೆಲವರಿಗೆ ಇಲ್ಲಿ ಒಂದು ನ್ಯೂ ಸ್ಟಾರ್ ಅಂದರೆ ಒಂದು ಹೊಸ ಜೀವನದಲ್ಲಿ, ಒಂದು ಹೊಸ ವರ್ಷದಲ್ಲಿ ಒಂದು ಹೊಸ ಬದಲಾವಣೆಗಳು ಈ ಹುಣ್ಣಿಮೆ ಕಳೆದ ನಂತರ ಬರುವಂಥ ಚಾನ್ಸಸ್ ಇದೆ. ಯಾಕೆ ಅಂತ ಅಂದರೆ ಒಂದು ನ್ಯೂ ಸ್ಟಾರ್ ಕಮಿಂಗ್ ಇದೆ. ಇಲ್ಲಿ ಏನೋ ಒಂದು ಹೊಸ ಸ್ಟಾರ್ ಎಂಟ್ರಿ ಆಗ್ತಿದೆ ಅಂತಲೂ ಇಲ್ಲಿ ಮುನ್ಸೂಚನೆಗಳು ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ಏನೋ ಬರ್ತಾ ಇದೆ, ಸ್ಟಾರ್ ರೂಪದಲ್ಲಿ ಏನೋ ಬರ್ತಾ ಇದೆ. ಸಡನ್ನಾಗಿ ನೀವು ಚೇಂಜಸ್ ಆಗ್ಬೋದು, ಸಡನ್ನಾಗಿ ಒಂದಿಷ್ಟು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಒಂದು ಹೆಸರು ಮಾಡೋ ರೀತಿಯಲ್ಲಿ ನೀವು ಬದಲಾವಣೆಗಳನ್ನು ಕಾಣ್ತೀರಾ ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು.
ನೀವು ಏನು ಅನ್ನೋದನ್ನ ಇಲ್ಲಿ ಸ್ಟಾರ್ ಬಂದಿದೆ, ಹಾಗಾಗಿ ಇಲ್ಲಿ ನೀವೇನು ಅನ್ನೋದನ್ನ ಈ ಪ್ರಪಂಚಕ್ಕೆ ತೋರಿಸ್ಬೇಕು. ಯಾಕೆಂದ್ರೆ ಕೆಲವರು ಇಲ್ಲಿ ನಿಮ್ಮನ್ನ ನೋಡಿ ತುಂಬಾ ಜನ ಇಲ್ಲಿ ಹರ್ಟ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಒಬ್ರಿಗೋಸ್ಕರ ನೀವು ಯಾರೋ ಒಬ್ರು ಅಂದಿದ್ದಾರೆ ಅನ್ನೋದಕ್ಕೋಸ್ಕರ ನೀವು ಇಲ್ಲಿ ತುಂಬಾ ನೋವಲ್ಲಿ ಇರೋದ್ರಿಂದ ಅದನ್ನ ಬಿಟ್ಟು ಸ್ಟಾಪ್ ಮಾಡಿ. ಅಂದ್ರೆ ಇಲ್ಲಿ ಅದೇ ಬಂದಿದ್ದು, ಏನು ನೀವೇನ್ ತಗೊಳ್ತೀರಾ ಅಂತ. ನೆಗೆಟಿವ್ ಆಗಿ ಬಂದಿದೆ ಅಂದಾಗ ನೀವು ಇಲ್ಲಿ ನೆಗೆಟಿವ್ ಆಗಿ ತಗೊಳ್ತೀರಾ, ಪಾಸಿಟಿವ್ ಬಂದ್ರೆ ಪಾಸಿಟಿವ್ ಆಗಿ ತಗೊಳ್ತೀರಾ. ಅದನ್ನ ನೀವು ಟೆಸ್ಟ್ ಅನ್ಕೋಬೇಕು, ಪರೀಕ್ಷೆ ಅನ್ಕೊಳ್ಬೇಕು. ಈ ಪ್ರಪಂಚಕ್ಕೆ ನೀವೇನು ಅನ್ನೋದನ್ನ ತೋರಿಸ್ಬೇಕು. ಹಂಗಾಗಿ ಇಲ್ಲಿ ನೀವು ನೀವು ಯಾರು ಅನ್ನೋದನ್ನ ತೋರಿಸ್ಬೇಕು ಈ ಪ್ರಪಂಚಕ್ಕೆ. ಹಂಗಾಗಿ ನೀವು ನೀವಾಗಿ ಇರ್ಬೇಕು. ಜನಗಳ ಮಾತಿಗೆ, ಬೇರೆಯವರ ಮಾತಿಗೆ ಆ ದಯವಿಟ್ಟು ಯಾರೇ ನೋವು ಮಾಡಿದ್ರು ಕೂಡ ಅದನ್ನ ಆ ಒಂದ್ ರೀತಿಯಲ್ಲಿ ಅದನ್ನ let go ಮಾಡಿ ನೀವು, ಆಯ್ತಾ? ಹಂಗಾಗಿ ನೀವು ಇಲ್ಲಿ ಪ್ರಪಂಚದಲ್ಲಿ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅಂದ್ರೆ ನೀವು ಬದುಕಬೇಕು, ಒಂದು ಹೆಸರನ್ನ ಮಾಡ್ತೀರಾ, ಒಂದು ನ್ಯೂ ಸ್ಟಾರ್ ಬರುತ್ತೆ ನಿಮ್ಮ ಜೀವನಕ್ಕೆ, ಒಂದು ಹೊಸ ಬೆಳಕು ಬರ್ತಾ ಇರುವಂಥದ್ದು, ಒಂದು ಉನ್ನತ ಸ್ಥಾನಗಳಲ್ಲಿ ಹೋಗ್ತೀರಾ ಕೆಲವರು ಇಲ್ಲಿ ಅಂತನೂ ಇಲ್ಲಿ ಬಂದಿರುವಂಥದ್ದು. ಮತ್ ಇಲ್ಲಿ ನೋಡಿ, ಇಲ್ಲಿ ಇವಾಗ್ಲೂ ಕೂಡ ಅದೇ ತೋರಿಸ್ತಾ ಇದೆ. ಯಾಕೆಂದ್ರೆ it's time to release negative. ನಿಮ್ಮಲ್ಲಿರುವಂಥ negative negativity ಏನಿದೆ ಅದನ್ನ ತೆಗೆದು ಹಾಕ್ಬೇಕು ನೀವು ಫಸ್ಟು. ಆ ನೆಗೆಟಿವಿಟಿನ ತೆಗ್ದಾಕಿದ್ರೆ ಮಾತ್ರ ನಿಮ್ಮ ಜಗ ನಿಮ್ಮ ಈ ಪ್ರಪಂಚದಲ್ಲಿ ಒಂದು ಹೆಸರು ಮಾಡಕ್ ಸಾಧ್ಯ, ನೀವೇನು ಅಂತ ತೋರ್ಸೋದಿಕ್ ಸಾಧ್ಯ. ಒಂದು ನೆಗೆಟಿವ್ ರಿಲೀಸ್ ಮಾಡ್ತಾ ಹೋದಷ್ಟು ನೀವು ನೆಗೆಟಿವ್ ಆಗೋದಲ್ವಾ? ಹಾಗಾಗಿ ಇಲ್ಲಿ ನೀವು ನೆಗೆಟಿವ್ನ ಫಸ್ಟು ತೆಗ್ದಾಕ್ಬೇಕು. ಮತ್ತೆ ನೀವು ಇಲ್ಲಿ ಏನ್ ಮಾಡ್ಬೇಕು ಅಂತ ಅಂದ್ರೆ ಒಂದಿಷ್ಟು ಟೈಮ್ ಇದೆ, ಆ ಟೈಮಲ್ಲಿ ನಿಮ್ಗೆ ಅಂತ ನೀವು ಟೈಮ್ ತಗೊಳ್ಬೇಕು. ನಿಮ್ಗೆ ಆಗಿರುವಂತ ಒಂದು ಟೈಮ್ನ ತಗೊಂಡು ನೀವು ಹೀಲ್ ಮಾಡ್ಕೊಳ್ಬೇಕು. ಅಂದ್ರೆ ಪ್ರೆಷರ್ ಮೇಲೆ ಪ್ರೆಷರ್ ಹಾಕ್ತಾ ಇದ್ದೀರಾ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ತಾ ಇಲ್ಲ, ನಿಮ್ಮನ್ನ ನೀವು ಕಂಟ್ರೋಲಲ್ಲಿ ಇಟ್ಕೊಳ್ತಾ ಇಲ್ಲ. ದಯವಿಟ್ಟು ಅದನ್ನ ಒಂದ್ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಒಂದು ಆರೋಗ್ಯ ಆಗಿರ್ಬೋದು, ಫಸ್ಟ್ ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳೋದನ್ನ ಕಲೀರಿ, ನಿಮ್ಮನ್ನ ನೀವು ಚೆನ್ನಾಗಿ ಇಟ್ಕೊಳ್ಳೋದನ್ನ ಕಲೀರಿ. ನಂತರ ನೀವು ನೆಗೆಟಿವಿಟಿನ ತೆಗ್ದಾಕಿ, ಮನಸ್ಸಿಂದ ಬರುವಂಥ ನೆಗೆಟಿವಿಟಿನ ತೆಗ್ದಾಕಿದ್ದಲ್ಲಿ ಒಂದಿಷ್ಟು ಪಾಸಿಟಿವ್ ಎನರ್ಜಿ ಇದೆ. ಇಷ್ಟೆಲ್ಲ ನಿಮ್ಗೇನೆ ಬಂದಿರೋದು ಆ್ಯಕ್ಚುಲಿ. ಅಷ್ಟೆಲ್ಲ ಬಂದಿದ್ರು ಕೂಡ ಯಾಕೆ ಅಷ್ಟೆಲ್ಲ ಒಂದು ಹೆಸರು ಮಾಡ್ಬೇಕಾಗಿತ್ತು ನೀವು, ಇಷ್ಟು ಆಲ್ರೆಡಿ ನೀವು ಸಕ್ಸಸ್ ಆಗಿರ್ಬೇಕಾಗಿತ್ತು, ಮತ್ತೆ ನೀವು ತುಂಬಾ ಇಲ್ಲಿ ಒಳ್ಳೆ ಮನಸ್ಸಿಂದ ಕೂಡಿದ್ದೀರಾ, ಆದ್ರೂ ಕೂಡ ಇಷ್ಟೊಂದು ಯಾಕೆ ಆಗ್ತಿದೆ ಅಂದ್ರೆ ನಿಮ್ಗೆ ನಿಮ್ಮ ನೆಗೆಟಿವಿಟಿನೇ ಕಾರಣ ಆಗಿರುವಂಥದ್ದು. ಒಂದಿಷ್ಟು ವಿಚಾರಗಳಿಗೆ ನೆಗೆಟಿವಿಟಿ ಕಾರಣ ಆಗಿದೆ. ನಿಮ್ಮನ್ನ ನೀವು ಕಂಟ್ರೋಲಲ್ಲಿಗೆ ತಗೊಂಡಿಲ್ಲ, ಒಂದಿಷ್ಟು ಹೀಲ್ಗಳನ್ನ ನೀವು ಕಣ್ ನಿಮ್ಮನ್ನ ನೀವು ಕಂಟ್ರೋಲಿಗೆ ತಗೊಂಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ನಿಮ್ಮನ್ನ ನೀವು ಕಂಟ್ರೋಲಿಗೆ ಇಟ್ಕೊಂಡಿಲ್ಲ, ಹೆಂಗ್ ಬೇಕಂಗಿದ್ದೀರಾ. ಹಂಗೆ ಹಂಗಾಗಿ ನಿಮ್ಗೆ ಬರ್ಬೇಕಾಗಿರುವಂಥ ಆಪರ್ಚುನಿಟಿಗಳಿರ್ಬೋದು, ನಿಮ್ಗೆ ಯಾಕೆ ತುಂಬಾ ನೋವಾಗಿದೆ ಅಂತ ಅಂದ್ರೆ ಕೆಲವ್ರಿಗೆ ಈ ಈ ಥರನೂ ಕೂಡ ಇಲ್ಲಿ ಆನ್ಸರ್ ಸಿಕ್ಕಿದೆ. ಬಟ್ ಇನ್ನ ಕೆಲವರು ತುಂಬಾ ಪ್ರಾಂಪ್ಟ್ ಆಗಿದ್ದಾರೆ, ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡಿದ್ದೀರಾ, ಆ ಮನಸ್ಸನ್ನು ಶುದ್ಧವಾಗಿ ಒಂದಿಷ್ಟು ಪರೀಕ್ಷೆಗಳು ನಡೆಯುತ್ತೆ, ಆ ಪರೀಕ್ಷೆಗಳಲ್ಲಿ ನೀವು ವಿನ್ ಆಗ್ತೀರಾ, ಹೆಸರು ಮಾಡ್ತೀರಾ, ತುಂಬಾ ಒಂದು ಒಳ್ಳೆ ರೀತಿಯ ಸ್ಟಾರ್ ಆಗೋದ್ರಲ್ಲಿ ಇದ್ದೀರಾ ನೀವು. ಸ್ಟಾರ್ ಅಂತ ಅಂದ್ರೆ ನೀವು ಮಾಡುವಂಥ ಕೆಲಸದಲ್ಲಿ ಆಗಿರ್ಬೋದು, ನೀವೇನ್ ಅನ್ಕೊಂಡಿರ್ತೀರಾ ಅದನ್ನ ನೀವು ಮಾಡ್ತೀರಾ ಅನ್ನೋದು ಕೂಡ ಇಲ್ಲಿದು ಒಂದು ಹೆಸರನ್ನ ಮಾಡ್ತೀರಾ. ಬಟ್ ಇಲ್ಲಿ ಯಾಕೆ ಅಂತ ಒಂದ್ ಸ್ವಲ್ಪ ದಿನಗಳ ವೆಯ್ಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಕೆಲವ್ರಿಗೆ ಆಲ್ರೆಡಿ ಗೊತ್ತಾಗಿದೆ, ಇನ್ನ ಕೆಲವ್ರಿಗೆ ಇಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಆನ್ಸರ್ ಬರ್ತಾ ಇದೆ, ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಈ ಥರ ಸಿಚುವೇಶನ್ಗಳನ್ನ ಎದುರಿಸ್ತಾ ಇದ್ದೀನಿ ಅಂತ. ನಾನು ಹೇಳೋದ್ರಿಂದ ಅಲ್ಲ, ಮತ್ತೆ ಇನ್ನೊಬ್ಬರು ಯಾರೋ ನಿಮಗೆ ಈ ಥರ ಸೂಚನೆಗಳನ್ನ ಕೊಡ್ತಾರೆ, ಏನೋ ಪ್ರಾಬ್ಲಮ್ ಆಗಿದೆ ನಿಮಗೆ, ತುಂಬ ನೆಗೆಟಿವಿಟಿ, ಕೆಲವ್ರಿಗೆ ಇಲ್ಲಿ ತುಂಬ ನೆಗೆಟಿವಿಟಿನೂ ಆಗಿದೆ, ನಿಮ್ಮ ಶತ್ರುಗಳಿಂದ ನಿಮಗೆ ನೆಗೆಟಿವಿಟಿ ಆಗಿದೆ, ನಿಮ್ಮ ಶತ್ರುಗಳಿಂದ ನಿಮಗೆ ಪ್ರಾಬ್ಲಮ್ ಆಗಿದೆ, ನೀವು ಏನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ಕೆ ಹೋದ್ರೂ ಅದು ಆಗ್ತಾ ಇಲ್ಲ. ಬಟ್ ಒಂದಲ್ಲ ಒಂದಿನ ಅದು ಗೊತ್ತಾಗಬೇಕು. ಅದನ್ನು ನೀವು ಆ ನೆಗೆಟಿವಿಟಿನ ತೆಗ್ದಾಕಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿರುವಂಥ, ನಿಮಗೆ ಸಿಗಬೇಕಾಗಿರುವಂಥ ಟೈಮ್, ನಿಮಗೆ ಸಿಗಬೇಕಾಗಿರುವಂಥ ಹೆಸರು, ನಿಮಗೆ ಬರಬೇಕಾಗಿರುವಂಥದ್ದೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬರುತ್ತೆ, ಆನ್ಸರ್ ಕೂಡ ನಿಮಗೆ ಸಿಗುತ್ತೆ ಅಂತ ಬಂದಿದೆ. ಈ ಹುಣ್ಣಿಮೆ ಕಳೆದ ನಂತರ ಏನ್ ಬರ್ತಾ ಇದೆ ಅಂತ ನೋಡೋಣ. Thank you. ಕೆಲವರು ಈ ಹುಣ್ಣಿಮೆ ಕಳೆದ ನಂತರ ಒಂದಿಷ್ಟು ಗಾಡಿನ ತಗೊಳ್ಳೋದ್ರಲ್ಲಿ ಇದ್ದೀರಾ, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಗಾಡಿನ ತಗೊಳ್ತೀರಾ ಅಂತ ಇದೆ. ಮತ್ತೆ ಸ್ಟ್ರಾಂಗ್ ಆಗಿ ಇರ್ತೀರಾ, ಏನನ್ನ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ಇದ್ದೀರಾ. ಒಂದಿಷ್ಟು ಏನಂತ ಅಂದ್ರೆ ಇಲ್ಲಿ ಒಂದಿಷ್ಟು ಅಚೀವ್ ಕಡೆ ಗಮನನ ಕೊಡ್ತೀರಾ, ನಿಮ್ಮ ಗೋಲ್ ಕಡೆ ಗಮನನ ಕೊಡ್ತೀರಾ, ಗೋಲ್ ನೀವು ಅನ್ಕೊಂಡಿರೋ ಕೆಲಸಗಳನ್ನ ಮಾಡ್ತೀರಾ ನೀವು ಅಂತ ಬಂದಿದೆ. ಒಂದು ಹ್ಯಾಪಿ ಫ್ಯಾಮಿಲಿ ಬಂದಿದೆ, ಒಂದು ಖುಷಿಯಾಗಿ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಔಟ್ ಸೈಡ್ ಎಲ್ಲೋ ಟ್ರಿಪ್ ಹೋಗೋದ್ರಲ್ಲಿ ಇದ್ದೀರಾ. ನಿಮಗೆ ಸಿಕ್ಕಿರುವಂಥ ಫ್ಯಾಮಿಲಿ ಆಗಿರ್ಬೋದು, ಎಮೋಷನಲಿ ನೀವು ತುಂಬ ಖುಷಿಯಾಗಿ ಇದ್ದೀರಾ, ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ತುಂಬ ಖುಷಿಯಾಗಿ ಇದ್ದೀರಾ. ನಿಮ್ಮ ಫ್ಯಾಮಿಲಿಗೂ ನಿಮಗೆ ತುಂಬ ಅಟ್ಯಾಚ್ ಇರುವಂಥವ್ರಾಗಿರ್ತೀರ, ಎಮೋಷನಲಿ ಅಟ್ಯಾಚ್ಮೆಂಟ್ ಇರುತ್ತೆ ನಿಮಗೆ. ತುಂಬಾ ಇಲ್ಲಿ ನಿಮ್ಮ ಫ್ಯಾಮಿಲಿಗೋಸ್ಕರನೇ ನೀವು ತುಂಬ ಸಫರ್ ಮಾಡ್ತೀರಾ. ತುಂಬ ಈ ಮಂತಲ್ಲಿ ಆ್ಯಕ್ಚುಲಿ ಈ ಹುಣ್ಣಿಮೆ ಕಳೆದ ನಂತರ ಒಂದಿಷ್ಟು ತುಂಬಾ ಫ್ಯಾಮಿಲಿ ಬಾಂಡಿಂಗ್ ತುಂಬ ಇರುತ್ತೆ ನಿಮ್ಮ ಫ್ಯಾಮಿಲಿಗೆ, ನಿಮಗೆ ತುಂಬ ಆನ್ಸರ್ ಮಾಡ್ತೀರಾ, ಅಂದರೆ ರೆಸ್ಪಾನ್ಸ್ ಮಾಡ್ತೀರಾ ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಅಂತ ಇದೆ. ಗಾಡಿನ ತೊಗೊಳೋದ್ರಲ್ಲಿ ಇದ್ದೀರಾ, ಪ್ರಯಾಣ ಕೂಡ ಮಾಡ್ತೀರಾ. ಮತ್ತು ಫೈನಾನ್ಷಿಯಲಿನೂ ಕೂಡ ನಿಮಗೆ ತುಂಬಾ ಇನ್ಕಮ್ ಇದೆ ಈ ಮಂತಲ್ಲಿ. ಇನ್ಕಮ್ ಅಂತ ಅಂದರೆ ಫೈನಾನ್ಷಿಯಲ್ ನೀವು ಏನೋ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮಾಡ್ತಿರೋ, ಫ್ಯಾಮಿಲಿಗೋಸ್ಕರ ದುಡ್ಡನ್ನು ಕೂಡಿಡೋದಾಗಿರ್ಬೋದು, ತುಂಬ ಏನೋ ಜಾಗ ಜಮೀನು ಈ ಥರದ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ ನೀವು. ತುಂಬ ಇಲ್ಲಿ ಫೈನಾನ್ಷಿಯಲಿ ಹೇಗೆ ಬೆಳೆಯೋದು ನಾವು ನಮ್ಮ ಫ್ಯಾಮಿಲಿ ಬಗ್ಗೆ ಅಂತ ಈ ಥರ ತುಂಬ ಥಿಂಕ್ ಮಾಡ್ತೀರಾ. ಮನಸ್ಸಿಗೆ ಏನೋ ಒಂದು ಹರ್ಟ್ ಆಗುತ್ತೆ ಈ ಮಂತಲ್ಲಿ ಅಂತ ಬಂದಿದೆ. ಅಂದರೆ ನಿಮ್ಮ ಪಾರ್ಟ್ನರ್ ಇರ್ಬೋದು, ಎಮೋಷನಲಿ ತುಂಬಾ ಇಲ್ಲಿ ಡಾರ್ಕಿಂಗ್ ಇದೆ, ಅಂದರೆ ತುಂಬ ಬ್ಯಾಡ್ ಫೀಲಿಂಗ್ಸ್ ಇರುತ್ತೆ, ಈ ಸ್ಯಾಡ್ ಫೀಲಿಂಗ್ಸ್ ಇರ್ಬೋದು. ನೀವು ಅಂದರೆ ನೀವು ಪ್ರೀತಿಸಿರುವಂಥ ವ್ಯಕ್ತಿಗಳಿಂದ ಆಗಿರ್ಬೋದು, ನಿಮ್ಮ ಪಾರ್ಟ್ನರಿಂದ ಏನೋ ಹರ್ಟ್ ಆಗುತ್ತೆ ಅಂತ ಕೂಡ ಬಂದಿದೆ. ಟ್ರಾವೆಲಿಂಗ್ ಮಾಡ್ತೀರಾ ಅಂತಲೂ ಬಂದಿದೆ, ಮಾಡಬೇಕೋ ಬೇಡ ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ಎರಡೆರಡು ಮನಸ್ಸಲ್ಲಿ ಇದ್ದೀರಾ, ಹೋಗ್ಬೇಕೋ ಹೋಗ್ಬಾರ್ದಾ ಅನ್ನೋ ಒಂದು ಎರಡೆರಡು ಮನಸ್ಸಲ್ಲಿ ಇದ್ದೀರಾ. ಬಟ್ ಇಲ್ಲಿ ಮನ್ಸು ಮಾಡಿ ಹೋಗಂಗಿದ್ರೆ ಹೋಗಿ, ಬಟ್ ಹೋಗುವಂಥದ್ದು ಒಂದು ಸ್ವಲ್ಪ ತಡೆ ಆಗ್ಬೋದು, ನಿಧಾನಗಳು ಆಗ್ಬೋದು. ಫೈನಾನ್ಷಿಯಲಿ ಕೂಡ ಯಾರ ಹತ್ರನೂ ಫೈನಾನ್ಷಿಯಲಿ ಕೇಳಿರೋರಿಗೆ ದುಡ್ಡು ಬರೋದ್ರಲ್ಲಿ ಇದೆ, ದುಡ್ಡು ಕೂಡ ಬರುತ್ತೆ ಅಂತ ಬಂದಿದೆ. ನಿಮ್ಮ ಗೋಲ್ಗೋಸ್ಕರ ನೀವು ತುಂಬಾನೇ ಪ್ರಯತ್ನ ಪಡ್ತಾ ಇರುವಂಥವ್ರಿಗೆ ಹೊಸ ಒಂದು ಆಪರ್ಚುನಿಟಿಗಳು ಸಿಗುತ್ತೆ ನಿಮ್ಮ ಜೀವನದಲ್ಲಿ, ಹೊಸ ಒಂದು ಹೊಸದಾಗಿ ಏನೋ ಬದಲಾವಣೆಗಳು ಆಗುತ್ತೆ ಅಂತ ಬಂದಿರುವಂಥದ್ದು.
ಒಂದು ಜಾಗನ ಪರ್ಚೇಸ್ ಮಾಡ್ಬೋದು, ಒಂದು ಮ ಹೊಸ ಮನೇನ ಹೊಸ ಮನೆಗೆ ಹೋಗ್ಬೋದು, ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಮದುವೆ ಕೂಡ ಆಗುತ್ತೆ ನಿಮಗೆ. ಒಂದು ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಸೇರಿ ಒಪ್ಪಿ ಮದುವೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಈ ನೆಕ್ಸ್ಟಲ್ಲಿ. ಬಟ್ ಇಲ್ಲಿ ತುಂಬ ಇಲ್ಲಿ ಸ್ಟ್ರಾಂಗ್ ಆಗಿ ನೀವು ಇರಬೇಕಾಗಿರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಒಂದೊಂದ್ಸಲ ಇಲ್ಲಿ ತುಂಬ ಒಂದು ಹೈ ಎನರ್ಜಿ ಇರುತ್ತೆ. ಭೂಮಿ ತಗೊಳ್ಳೋದಾಗಿರ್ಬೋದು, ಭೂಮಿನ ಪರ್ಚೇಸ್ ಮಾಡ್ಬೋದು ನೀವು. ಭೂಮಿ ತಗೊಳ್ಳೋದಕ್ಕೋಸ್ಕರ ಮನೆ ತಗೊಳ್ಳೋದ್ರ ಬಗ್ಗೆ ತುಂಬ ಯೋಚನೆಗಳನ್ನ ಮಾಡ್ತಾ ಇದ್ದೀರಾ. ಮನೆ ತಗೊಳ್ಳುವಂಥ ಚಾನ್ಸಸ್ ಇದೆ, ಭೂಮಿನ ತಗೊಳ್ಳುವಂಥ ಚಾನ್ಸಸ್ ಇದೆ, ಗಾಡಿನ ತಗೊಳ್ತೀರಾ ಅಂತ ಕೂಡ ಬಂದಿದೆ. ಹಾಗಾಗಿ ಒಂದು ಸ್ವಲ್ಪ ಇಲ್ಲಿ ನಿಮ್ಮ ಶತ್ರುಗಳಿಂದ ಒಂದು ಸ್ವಲ್ಪ ಇಲ್ಲಿ ನಿಮಗೆ ನೋವು ಜಾಸ್ತಿ ಆಗುತ್ತೆ, ಅದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಬಂದಿದೆ. ನಿಮ್ಮ ಶತ್ರುಗಳು ಏನೇ ಪ್ರಯತ್ನ ಪಟ್ಟರು ಕೂಡ ಅದಾಗೋದಿಲ್ಲ, ಯಾಕಂದರೆ ಒಂದು ಒಳ್ಳೆತನಕ್ಕೆ ಬೆಲೆ ಇದ್ದೇ ಇರುತ್ತೆ. ಹಾಗಾಗಿ ಆ ಕಡೆಯಿಂದ ಆ ಥರ ಆಗ್ತಾ ಇದೆ ಅಂತ ಅಂದರೆ don't worry, ಎಲ್ಲರನ್ನೂ ದೇವರಿಗೆ ಸರೆಂಡರ್ ಮಾಡಿ ಬಿಟ್ಬಿಡಿ, ಅದು ಅವರನ್ನು ನೋಡ್ಕೊಳ್ತಾರೆ. ಬಟ್ ಎರಡೆರಡು ಒಂದ್ಸಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲೇ ಹೋಗಬೇಕು ಅಂದ್ರೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಡಿಸಿಷನ್ನ ತಗೊಂಡು ಮುಂದುವರಿರಿ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದು ಸ್ವಲ್ಪ ಈ ಹುಣ್ಣಿಮೆ ಕಳೆದ ನಂತರ ಒಂದಿಷ್ಟು ಬ್ಯಾಲೆನ್ಸ್ಗಳನ್ನು ಮಾಡ್ತೀರಾ, ಆ ಬ್ಯಾಲೆನ್ಸಿಂದ ಹೊರಗಡೆ ಬರ್ತೀರಾ ಕೂಡ ಅಂತ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ಹೇಳ್ತೀನಿ. ಇದು ನಂಬರ್ ಒನ್, ಇದು ನಂಬರ್ ಟೂ ಇದೆ, ಇದು ನಂಬರ್ ತ್ರೀ ಇದೆ. ಮೂರು ಕಾರ್ಡ್ಗಳನ್ನು ಇಟ್ಟಿದ್ದೀನಿ, ನಿಮಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಈ ಮೂರು ಕಾರ್ಡಲ್ಲಿ ಯಾವುದನ್ನು ಚೂಸ್ ಮಾಡ್ಕೊಡ್ತೀರಾ ಪ್ರಾರ್ಥನೆ ಮಾಡಿಕೊಂಡು ಚೂಸ್ ಮಾಡ್ಕೊಳ್ಳಿ. ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಗೈಡೆನ್ಸ್ ಅಂದರೆ ನೀವೇ ಇಲ್ಲಿ ಗೈಡೆನ್ಸ್ ಏನಂತ ಅಂದರೆ ಒಂದು ಆ್ಯಕ್ಷನನ್ನು ನೀವು ತಗೊಳ್ಬೇಕು. ಏನೇ ಕೆಲಸ ಮಾಡಬೇಕಂದ್ರೂ ಕೂಡ, ಏನೇ ಪ್ರತಿಯೊಂದು ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, ಸಕ್ಸಸ್ ಇರ್ಬೋದು, ದಿನಗಳಿರ್ಬೋದು, ಪ್ರಯಾಣ ಇರ್ಬೋದು, ಒಂದು ಸಕ್ಸಸ್ಫುಲ್ ಕೆರಿಯರ್ ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತ ಅಂದರೆ ನೀವು ಸ್ಟ್ರಾಂಗಾಗಿ ನಿಲ್ಲಬೇಕು, ನೀವು ರಿಲೀಸ್ ಮಾಡಬೇಕು, ನೀವು ಆ್ಯಕ್ಷನನ್ನು ತಗೊಳ್ಬೇಕು. ಆ್ಯಕ್ಷನನ್ನು ತಗೊಂಡಿಲ್ಲ ಅಂತಂದರೆ ನೀವು ಅಂದ್ಕೊಂಡಿರೋ ಕೆಲಸಗಳು ಏನೂ ಮುಂದುವರಿಯಲ್ಲ. ಹಾಗಾಗಿ ವೆರಿ ಸ್ಮಾರ್ಟ್ ಇದ್ದೀರಾ ನೀವು, ಒಂದು ಪವರ್ಫುಲ್ ಇದೆ ನಿಮಗೆ, ಏನೋ ಒಂದು ಸ್ಟ್ರಾಂಗ್ನೆಸ್ ಕೂಡ ಇದೆ. ಹಂಗಾಗಿ ಒಂದು ಗೌರ್ಮೆಂಟ್ ಜಾಬಲ್ಲಿ ಇರುವಂಥವ್ರು ಇದ್ದೀರಾ, ಇಲ್ಲಿ ಸಕ್ಸಸ್ಫುಲ್ ಕೆರಿಯರಲ್ಲಿ ಸಕ್ಸಸ್ಫುಲ್ ನೋಡಿರುವಂಥವ್ರು ಇಲ್ಲಿದ್ದೀರಾ. ಬಟ್ ಏನೇ ಮಾಡಬೇಕು ಅಂದ್ರೂ ಕೂಡ ನೀವು ಆ್ಯಕ್ಷನ್ ತೊಗೊಂಡಿಲ್ಲ, ಹಾಗಾಗಿ ನೀವು ಅಲ್ಲೇ ಉಳಿದಿದ್ರ. ದಯವಿಟ್ಟು ಆ್ಯಕ್ಷನ್ ತೊಗೊಳ್ಳಿ, ಸಕ್ಸಸ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ, ನಿಮ್ಗೆ ಅವಕಾಶಗಳು ತುಂಬಾ ಇದೆ. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ? ಹೈ ಪ್ರಿಸ್ಟಿಸ್ ಬಂದಿದ್ದಾರೆ. ಇಲ್ಲಿ ಗೈಡೆನ್ಸ್ ನಿಮ್ಗೆ ಏನಿದೆ ಅಂದರೆ ನಿಮ್ಮ ಇಂಟ್ಯೂಷನ್ ಏನಿದೆ ಅದನ್ನು ನೀವು ರಿಲೀಸ್ ಮಾಡಿ, ಹೆಲ್ಪನ್ನು ತಗೊಳ್ಳಿ. ಅಂದರೆ ನೀವು ಆಗಿರ್ಬೋದು, ನಿಮ್ಮ ತಾಯಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ನಿಮ್ಮ ತಾಯಿಯಿಂದ ಹೆಲ್ಪ್ ತಗೊಳ್ಳೋದಾಗಿರ್ಬೋದು, ತಗೊಳ್ಳಿ. ತುಂಬ ಅಟ್ರಾಕ್ಟಿವ್ ಮೈಂಡ್ ಇರುವಂಥವ್ರು, ತುಂಬ ನಾಲೆಡ್ಜಲ್ಲಿ ಇರುವಂಥವ್ರು, ತುಂಬ ಒಂದೊಂದು ಸಲ ಡಿಸ್ಟರ್ಬ್ ಆಗಿರ್ತೀರ, ಒಂದು ಕೇರ್ಫುಲ್ ಒಂದು ಕೇರ್ಫುಲ್ ಆಗಿರುವಂಥ ಪರ್ಸನ್, ಒಂದು ಕೇರ್ ಮಾಡುವಂಥ ಪರ್ಸನ್ ಆಗಿರ್ತಿರುವ. ಮತ್ತು ಕ್ಯಾಶಲ್ಲೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ, ಬಟ್ ಅದನ್ನು ತುಂಬ ನೀವು ಖರ್ಚು ಮಾಡ್ಕೊಳ್ಳುವಂಥದ್ದು ಇದೆ. ಹೆಲ್ದಿ ಫೈನಾನ್ಷಿಯಲಿನೂ ಕೂಡ ಇದೆ, ಸ್ಟೇಟಸ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇಲ್ಲಿ ನೀವು ಮಾಡ್ತಾ ಇರುವಂಥದ್ದು ಒಂದು ನರ್ಸರಿಂಗ್ ಕೆಲಸ ಇರ್ಬೋದು, ಮಿಲ್ಟ್ರಿಲಿ ಆ ಥರ ಒಂದು ಕೆಲಸದಲ್ಲಿ ನೀವು ಹೋಗುವಂಥದ್ದು, ಡೈರಿಯಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ಜರ್ನಲಿಸ್ಟ್ ಆಗಿರ್ಬೋದು, ನೀವು ತುಂಬ ಬ್ರಿಲಿಯಂಟ್ ಇದ್ದೀರಾ ನೀವು. ಮತ್ತು ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನ ಕೊಟ್ಟಿರ್ಬೋದು ನೀವು. ಒಂದಿಷ್ಟು ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸೋರಾಗಿರ್ತೀರ. ಹಂಗಾಗಿ ನೀವು ಗೈಡೆನ್ಸ್ ತೊಗೊಳ್ಬೇಕು, ಏನೇ ಮಾಡಬೇಕು ಅಂದರೆ ನಿಮ್ಮ ಇಂಟ್ಯೂಷನ್ ಮಾತು ಕೇಳ್ಬೋದು, ಒಂದು ಮೆಡಿಟೇಷನ್ ಮಾಡೋ ಮುಖಾಂತರ ನಿಮ್ಗೆ ಆನ್ಸರ್ಗಳು ಸಿಗುತ್ತೆ. ಹಂಗಾಗಿ ಮದರ್ ಹೆಲ್ಪನ್ನು ತೊಗೊಂಡ್ರೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಕೂಡ ಇದೆ. ನೀವು ಮದರ್ ಹೆಲ್ಪನ್ನು ತೊಗೊಂಡು ಏನೇ ಕೆಲಸ ಮಾಡಬೇಕು ಅಂದ್ರೂ ಮುಂದುವರಿರಿ ಅಂತ ಕೂಡ ಬಂದಿದೆ. ಹಾಗಾಗಿ ಗೈಡೆನ್ಸ್ ಏನಂತಂದರೆ ವಿ ಸ್ಟ್ರಾಂಗ್ಲಿ ನೀವು ಒಬ್ಬರು ಗೈಡೆನ್ಸ್ ತೊಗೊಂಡು ಮುಂದುವರಿರಿ. ಸ್ಟ್ರಾಂಗ್ ನಿಮಗೆ ಹತ್ರ ಆಗಿರುವಂಥವ್ರಾಗಿರ್ಬೋದು. ಅಟ್ಲೀಸ್ಟ್ ದೇವ್ರ ಹತ್ರನಾದರೂ ಪ್ರಾರ್ಥನೆ ಮಾಡಿಕೊಂಡು ನೀವು ಗೈಡೆನ್ಸನ್ನು ತೊಗೊಳ್ಳಿ, ಮುಂದುವರಿಸಿ ಏನೇ ಕೆಲಸ ಮಾಡಬೇಕಂದ್ರು. The pentacles ಬಂದಿದೆ, ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಫೈನಾನ್ಷಿಯಲಿ ತುಂಬ ಗ್ರೋತನ್ನು ಕಾಣ್ತೀರಾ, ಫ್ಯಾಮಿಲಿಗೋಸ್ಕರ ತುಂಬ ಕಷ್ಟಪಡ್ತೀರಾ, ಸಕ್ಸಸ್ಫುಲ್ ಆಗಿರ್ತೀರಾ. ಆಸ್ತಿ ವಿಚಾರದಲ್ಲೂ ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಆಸ್ತಿ ವಿಚಾರದಲ್ಲಿ ಏನೋ ನಡೀತಾ ಇದ್ರೆ, ಫ್ಯಾಮಿಲಿ ಏನೋ ಪ್ರಾಬ್ಲಮ್ ಇದ್ದರೆ, ಫೈನಾನ್ಷಿಯಲಿ ಏನೋ ಪ್ರಾಬ್ಲಮ್ ಇದ್ದರೆ don't worry, ನಿಮಗೆ ಏನೋ ಒಂದು ಸೀಕ್ರೆಟ್ ಆಗಿ ನಿಮಗೋಸ್ಕರ ಏನೋ ಆಸ್ತಿ ಇದೆ. ಎಮೋಷನಲಿ ಫೂ ಎಮೋಷನಲಿ ತುಂಬ ಕನೆಕ್ಟಿವ್ ಇರೋದ್ರಿಂದ ನಿಮಗೆ ಬರಬೇಕಾಗಿರುವಂಥದ್ದನ್ನೆಲ್ಲ ಬೇರೆಯವ್ರಿಗೆ ಬಿಟ್ಕೊಟ್ಟಿರ್ಬೋದು, ಇಲ್ಲ ನಿಮಗೆ ಸಿಗಬೇಕಾಗಿರುವಂಥ ಆಸ್ತಿಗಳನ್ನ ನಿಮ್ಮ ಫ್ಯಾಮಿಲಿಯವ್ರಿಗೆ ನೀವು ಕೊಟ್ಟಿರ್ಬೋದು. ತುಂಬ ನೆಗ್ಲೆನ್ಸಿ ನಿಮಗೆ ಇದೆ. ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ನೀವು ಇನ್ನೂ ಸರಿಯಾಗಿ ತಿಳ್ಕೊಂಡಿದ್ದ ತಿಳ್ಕೊಂಡಿಲ್ಲ ಆಯಿತಾ. ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ ಇದೆ. ಹಾಗಾಗಿ ಒಂಚೂರು ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ, ಅವರಿಂದನೂ ಕೂಡ ನಿಮ್ಗೆ ಏನೋ ಹೆಲ್ಪ್ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆಸ್ತಿ ಚೆನ್ನಾಗಿ ಮಾಡ್ತೀರಾ, ಏನೋ ನಾಯಿ ಮರಿ ಪರ್ಚೇಸ್ ಮಾಡ್ತೀರಾ ಅಂತ ಇದೆ. ಹಾಗಾಗಿ ಇಲ್ಲಿ ಏನು ನಿಮಗೆ ಗೈಡೆನ್ಸ್ ಅಂತ ಅಂದರೆ ನಿಮ್ಮ ಫ್ಯಾಮಿಲಿಯವ್ರನ್ನ ದಯವಿಟ್ಟು ನೀವು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಇಲ್ಲಿ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇರುವಂಥದ್ದು. ಈ ರೀಡಿಂಗ್ ಹುಣ್ಣಿಮೆ ಕಳೆದ ನಂತರ ಯಾವ ರೀತಿಯ ಒಂದು ಬದಲಾವಣೆಗಳಿದೆ ಅಂತ ನೋಡೋಣ ಅಂದರೆ ಇದು ಈ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.